ನಮಸ್ಕಾರ, P V news People's Voice ಚಾನೆಲ್ಗೆ ಸ್ವಾಗತ. ವಾಮಾಚಾರ ಅಥವಾ ನಿಧಿ ಕಳ್ಳರ ಆಟದಿಂದ ಭಯಭೀತರಾದ ತಾಳಹಳ್ಳಿ ಗ್ರಾಮಸ್ಥರು. ಚಿಕ್ಕಬಳ್ಳಾಪುರ ತಾಲೂಕಿನ ಹೊರವಲಯದ ಗ್ರಾಮವಾದ ತಾಳಹಳ್ಳಿಯಲ್ಲಿ ಗ್ರಾಮ ದೇವರಾದ ಮುನೇಶ್ವರ ಮತ್ತು ಅಕ್ಕಯಮ್ಮ ದೇವಸ್ಥಾನದ ಬಳಿ ಯಾರೋ ದುಷ್ಕರ್ಮಿಗಳು ನಿಧಿ ಆಸೆಗಾಗಿ ವಾಮಾಚಾರ ಮಾಡಿ ಗುಣಿಯನ್ನು ತೆಗೆದಿರುವುದು ಊರಿನ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ನಿರ್ಮಿಸಿದೆ. ಗ್ರಾಮದ ಹೊರಭಾಗದಲ್ಲಿರುವ ಮುನೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಯಾರೋ ದುಷ್ಕರ್ಮಿಗಳು ರಾತ್ರಿ ವೇಳೆಯಲ್ಲಿ ನಿಧಿಯ ಆಸೆಗೋಸ್ಕರ ದೇವರಿಗೆ ದಿಗ್ಬಂಧನವನ್ನು ಕಟ್ಟಿ ವಿಚಿತ್ರವಾಗಿ ನಿಂಬೆಹಣ್ಣು, ಬೂದುಗುಂಬಳಕಾಯಿ ಹಾಗೂ ದಾರಗಳಿಂದ ನೋಡುಗರ ಭಯಕ್ಕೆ ಕಾರಣವಾಗುವ ರೀತಿಯಲ್ಲಿ ದೇವಾಲಯದ ಮುಂಭಾಗದಲ್ಲಿ ಈ ಥರದ ಚಟುವಟಿಕೆಗಳು ಮಾಡಿರುವುದು ಎಲ್ಲರ ಭಯಕ್ಕೆ ಕಾರಣವಾಗಿದೆ. ಮುನೇಶ್ವರ ದೇವಸ್ಥಾನದಲ್ಲಿ ವಾಡಿಕೆಯಂತೆ ವಾರದ ಮಂಗಳವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಪೂಜೆ ಸಲ್ಲಿಸಲು ಬರುತ್ತಿದ್ದ ಕುಟುಂಬದ ಒಬ್ಬ ಮಹಿಳೆ ನೋಡಿ ಬೆಚ್ಚಿ ಬಿದ್ದಿರುವ ಘಟನೆ ಇದಾಗಿದೆ. ವಿಷಯ ಕುಟುಂಬಸ್ಥರ ಹಿರಿಯರಿಗೆ ಗೊತ್ತಾಗುತ್ತಿದ್ದಂತೆ ದುಷ್ಕರ್ಮಿಗಳು ಮಾಡಿರುವುದಾಗಿ ತಿಳಿದು ಬಂದಿದ್ದು, ಅಲ್ಲಿನ ಯಾವುದೇ ಚಟುವಟಿಕೆಗಳು ಮಾಡಿರುವ ದುಷ್ಕರ್ಮಿಗಳ ವಿರುದ್ಧ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಊರಿನ ಗ್ರಾಮಸ್ಥರಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು ಎಂದು ಗ್ರಾಮದ ಸ್ತ್ರೀಯರ ಮುನಿವೆಂಕಟಪ್ಪ ಮತ್ತು ಟಿಎಂ ಶಿವಣ್ಣ ತಿಳಿಸಿದರು. ಸಮಾಜದಲ್ಲಿ ನಿಧಿ ಆಸೆಗಾಗಿ ನರಬಲಿ, ಪ್ರಾಣಿ ಬಲಿ ಮಾಡುವ ವಿಚಾರಗಳು ಕೇಳಿ ಕಂದಾಚಾರ ಮತ್ತು ಮೂಢನಂಬಿಕೆಗಳ ವಿಚಾರದಲ್ಲಿ ಕೆಡುಕನ್ನು ಮಾಡುವ ಈ ಪ್ರವೃತ್ತಿಯ ಪುಂಡಪೋಕರಿಗಳನ್ನು ಕಾನೂನು ಸುವ್ಯವಸ್ಥೆ ಮಟ್ಟ ಹಾಕಿ ಸಾರ್ವಜನಿಕರ ನೆಮ್ಮದಿಯ ಬದುಕಿಗೆ ಅನುವು ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ತಿಳಿಸಿದರು.
ಒಳಕೆಲ್ಲ ಹೂವು ಎಲ್ಲ ಅದೇನೋ ಒಂದು.
ಕಿರಣ್, ಈ ಕಡೆ ಬನ್ನಿ.
ಬಣ್ಣ.
ಇಲ್ಲಿಗೆ ಬನ್ನಿ ಸರ್. ಅಣ್ಣ, ಗಾಡಿ ಒಂದು ಸ್ವಲ್ಪ.
ಮುನಿವೆಂಕಟಪ್ಪ ಅಂತೇಳಿ, ನಮ್ಮದು ತಾಳಹಳ್ಳಿ ಗ್ರಾಮ. ಈ ಸರ್ವೆ ನಂಬರ್ ಬಂದು ಕಂತಳ್ಳಿ ಗ್ರಾಮಕ್ಕೆ ಸೇರ್ತಕ್ಕಾಗಿದ್ದು ನೂರ ತೊಂಬತ್ತೊಂದು. ನಾವು ಹಿಂದಿನಿಂಕ ತರಂತರ ತರಂತರಲ್ಲಿ ಇಲ್ಲಿ ನಮ್ಮ ತಂದೆಯವರ ತಾನೇ ಹಿಡಿದು ಎಲ್ಲ ನಾವು ಇಲ್ಲಿ ಪೂಜೆ ಮಾಡ್ತಾ ಇದ್ರಿ. ವರ್ಷಕ್ಕೊಂದ್ಸಲಿ ಇಲ್ಲಿ ಜಾತ್ರೆ ಮಾಡ್ತೀರಿ. ಡೈಲಿ ಶುಕ್ರವಾರ ಮಂಗಳವಾರ ಯಾವಾಗಲೂ ಬಂದು ನಾವು ಪೂಜೆ ಮಾಡ್ತೀರಿ. ನಿನ್ನಿನ ದಿವಸ, ನಿನ್ನೆ ಬೇಸ್ತಿವಾರ ದಿವಸ ನಾವು ನಿನ್ನೆ ಸಂಜೆ ಬಂದು ನಮಸ್ಕಾರ ಹಾಕೊಂಡು ಹೋದಾಗ ಏನೂ ಇರಲ್ಲ. ಬೆಳಗ್ಗೆ ಇವತ್ತು ನಾವು ಶುಕ್ರವಾರ ಕರೆಕ್ಟಾಗಿ ವಾರ ವಾರ ಪೂಜೆ ಮಾಡ್ತೀವಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದಾಗ ಈ ಥರ ನಮ್ಮ ದೇವಸ್ಥಾನ ಮುಂದ್ಗಡೆ ವಾಮಾಚಾರ ಮಾಡಿ ಗುಂತಿಗಳು ತೋಡಿ ಎಲ್ಲ ದೇವ್ ದೇವ್ರ ಕಪಮಿತ್ರ ಮಾಡಿ ಮಾಡಿದ್ರೆ ಯಾರನ್ನೋದು ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ಅಥವಾ ಸರ್ಕಾರ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಕ್ರಮ ತಕೊಂಡು ಮುಂದೆ ಈ ಥರ ಆಗಬಾರ್ದು ತೊಂದರೆ ಅಂತೇಳಿ ತಮ್ಮ ಗಮನಕ್ಕೆ ನಾವು ಇದು ಮಾಡ್ತಾ ಇದ್ರಿ ಸಾಹೇಬ್ರೆ.
ಅಲ್ಲ, ಇದು ಮೊದಲನೇ ಬಾರಿಗೆನಾ ಹೇಗೆ?
ಹೀಗೆ ಒಂದೇ ಈಕೆ ಒಂದ್ ಎರಡು ವರ್ಷ ಹಿಂದೆ ಸುತ್ತು ಒಂದು ನಿಂಬೆಕಾಯಿ ಪೂಜೆ ಪುಟ್ರೆ ಹೂವು ಉಟ್ರೆ ಹಾಕಿದ್ರು. ಆದ್ರೂ ನಾವು ದೇವ್ರಿಗೆ ಹಾಕಿರ್ತಾರೆ ಬಿಡು ಅನ್ನೋ ಮಟ್ಟಕ್ಕೆ ನಾವು ಕಳ್ದರಾಗ್ಬಿಟ್ರಿ. ಎರಡು ವರ್ಷ ತದಂತರ ಈ ತರವಾಗಿ ಆಗೈತೆ.
ಅಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಮ್ಗೆ ಏನ್ ಹೇಳ್ತೀರಂದ್ರೆ ಡೌಟ್, ಅನುಮಾನ. ಇಲ್ಲಿ ಮಕ್ಕಳ ಮಧ್ಯೆ ಓಡಾಡ್ಬೇಕು, ಹಿಂದೆ ಪೂಜೆಗೆ ಬರ್ಬೇಕು, ಇದ್ರ ಬಗ್ಗೆ ಮಾಯಾ ವಾಮ ಮಂತ್ರ ಮಾಗಿ ಒಂದು ಭಯ ಉಂಟಾಗ್ತದಲ್ಲ ಸಾಹೇಬ್ರೆ. ಅದನ್ನ ನಾವು ಮುಂದೆ ಇದ್ರ ಬಗ್ಗೆ ಕ್ರಮ ತಕ್ಕಮಕ್ ಏನು ಎತ್ತ ಯಾರು ಅನ್ನೋದು ಒಂದು ಎನ್ಕ್ವೈರಿ ಮಾಡ್ಬೇಕಂತ ತಾವು ಹೇಳ್ತಾ ಇದ್ದೀವಿ.
ಅಲ್ಲ, ಏನೆಲ್ಲ ಮಾಡಿದ್ರಿ ಇಲ್ಲಿ?
ಇಲ್ಲಿ ಗುಂತೆ ಒಂದು ಗುಂತೆ ತೊಡೆವ್ರೆ ಪಕ್ಕದಾಗ, ಅದು ಆಗಿರ್ಲ. ತಿರ್ಗಿ ಸೈಡ್ನಾಗ ಒಂದು ಗುಂತೆ ತೊಡೆವ್ರೆ, ಅಲ್ಲಿ ನಿಂಬೆಕಾಯಿಗಳು ಹಾಕ್ಯವ್ರೆ, ಕುಂಬಳಕಾಯಿ ಹಾಕ್ಯವ್ರೆ, ದಾರ ಗೀರ ಎಲ್ಲ ಕಟ್ಟೇವ್ರೆ. ಈ ತರವಾಗಿ ನಮ್ಗೆ ಈ ವ್ಯಾಮಾಚಾರವಾಗಿದ್ರಾಗಿ ಮಾಡಿರೋದ್ರಿಂದ ನಮ್ಗೆ ಅನುಮಾನ ಆಗ್ತಾ ಐತೆ.
ಫಸ್ಟ್ ಮೊದಲು ಯಾರು ನೋಡಿದ್ದು?
ಮೊದಲು ನಮ್ಮ ನಾನೇ ನಮ್ಮ ಪೂಜೆಗೆ ಬರುವಾಗ ನಮ್ಮ ಹೆಂಗಸರು ಬರ್ತಾಳೆ ಇಲ್ಲಿಗೆ. ನಮ್ಮ ಹೆಂಗಸರಾದವರು ಪೂಜೆಗೆ ಬರ್ತಾರ, ಅವ್ರು ನೋಡೇವ್ರಿ.
ಅಲ್ಲ, ಏನ್ ದೇವ್ರು ಇಲ್ಲಿರೋದು?
ಮುನೇಶ್ವರ ಸ್ವಾಮಿ ಅಂತೇಳಿ.
ಏನಕ್ಕೋಸ್ಕರ ಮಾಡಿರ್ಬೋದು ಇದು ನಿಮ್ಮ ಅಂದಾಜು?
ನಮ್ಮ ಅಂದಾಜು ಏನಕ್ಕೆ ಅನ್ನೋದು ನಮ್ಗೆ ಗೊತ್ತಾಗ್ತಾರಲ್ಲ ಸಾಹೇಬ್. ಏನೋ ಒಂದು ನಿಧಿ ಎತ್ತಾರ ಅಂತ ಅಲ್ಲಿ ಇಲ್ಲಿ ಅಂದ್ಕಂತಾರ, ಆ ಇದ್ರಕ್ಕೇನ ಮಾಡ್ಯಾವ್ರನೋ ಇಲ್ಲ ಏನಕ್ಕೆ ಮಾಡ್ಯಾವ್ರ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸೊ ಇದೇ ಮೊದಲನೇ ಬಾರಿಗೆ ಮಾಡಿರೋದು?
ಇದೇ ಮೊದಲನೇ ಬಾರಿಗೆ ಮಾಡಿ.
ಇಲ್ಲಿ ಏನೇನ್ ದೇವ್ರು ಇದಾರೆ?
ಇಲ್ಲಿ ಅಕ್ಕಯ್ಯಮ್ಮನವ್ರು ಇದ್ದಾರೆ, ಮುನೇಶ್ವರ ಸ್ವಾಮಿ ಇದ್ದಾರೆ.
ಈ ಈ ಜಮೀನು ಯಾರ್ದು?
ಈ ಜಮೀನು ಮೂಲತಃ ಬಂದು ನಮ್ದು, ನಮ್ಮ ತಂದೆಯವರದು. ಅನಂತರ ನಮ್ಮ ತಂದೆಯವರೇನೋ ಕೊಟ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಹ್ಮ್, ಹೇಳಿದ್ರು. ನಮ್ಗೆ ಸ್ವಲ್ಪ ಯಾವುದೋ ಕಷ್ಟ ಬಂದಾಗ ನೀವು ಮೂಲತಃ ಜಮೀನಾಗ ಒಂದು ದೇವಸ್ಥಾನ ಮಾಡಿಬಿಟ್ಟು ಪೂಜೆ ಮಾಡಿದ್ರೆ ನಿಮ್ಗೆ ಆ ಕಷ್ಟ ನಿವಾರಣೆ ಆಗ್ತದ ಅಂತ ಹೇಳಿದ್ರು. ನಾವು ಅದ್ರ ಪ್ರಕಾರವಾಗಿ ಇಲ್ಲಿ ದೇವಸ್ಥಾನ ಮಾಡಿ ಸುಮಾರು ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೀರಿ.
ಅಲ್ಲ, ಈ ಜಮೀನವರು ಈ ತರದ ಕ್ರಿಯೆ ಏನಾದ್ರು ಮಾಡಿದಾರೆ ಅಂತ ತಿಳ್ಕೊಬೋದು.
ಅದು ಗೊತ್ತಿಲ್ಲ ಸಾಹೇಬ್ರ ನಮ್ಕ.
ಈ ಜಮೀನು ವಾರಸುದಾರನ
ಅಲ್ಲ ಅಲ್ಲ, ಅವ್ರು ಅವತ್ತಿನಿಂಕ ಏನು ಪೂಜೆ ಮಾಡ್ತಾ ಇದ್ರು, ಏನು ನಮ್ಮನ್ನೇನು ತೊಂದರೆ ಮಾಡಲ್ಲ, ಏನು ಕೇಳುವಿಲ್ಲ ಅವರು. ನಮ್ಮಸ್ಗೆ ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಶುಕ್ರವಾರ ಮಂಗಳವಾರ ಬಂದು. ಹ್ಮ್
ಇದು ನಿಧಿಗೋಸ್ಕರ ಮಾಡಿರೋದು ಅಂತ
ಅದೇ ಒಂದು ನಿಧಿಗೋಸ್ಕರ ಯಾವಾಗ ಕುಂಬಳಕಾಯಿ, ತೆಂಗಿನಕಾಯಿ, ನಿಂಬೆಕಾಯಿ ಯಾವಾಗ ಹಾಕಿರ್ತಾರ, ಒಂದು ನಿಧಿಗೋಸ್ಕರ ಮಾಡಿರ್ತಾರ, ನಮ್ಕ ಒಂದು ಅನುಮಾನ ಆಗ್ತದೆ.
ಅನ್ನೋದನ್ನ
ತಾಳೆಹಳ್ಳಿ ಟಿ ಎಂ ಶಿವಣ್ಣ ಅಂತೇಳಿ ಸರ್. ಇಲ್ಲಿ ರಾತ್ರಿ ಏನೋ ನಿಧಿ ಇದೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಅಗದು ಎಲ್ಲ ನಿಂಬೆಹಣ್ಣುಗಳು ಹೊಡೆದು ಎಲ್ಲ ಕುಂಬಳಕಾಯಿ ಎಲ್ಲ ಎಲ್ಲ ಪೂಜೆ ಹಾಕಿ ಏನೋ ಅಗ್ದಿದ್ದಾರೆ ಸರ್ ರಾತ್ರಿ.
ಸೊ ಇದು ನೀವು ಯಾವಾಗ ನೋಡಿದ್ರಿ?
ಸರ್, ಬೆಳಿಗ್ಗೆ ಯಾರೋ ನಮ್ಮವ್ರು ಯಾರೋ ಈ ಕಡೆ ಏನೋ ಮ್ಯಾಕಲ್ಕೇನೋ ಬಂದು ಪೂಜೆ ಪೂಜೆ ಏನೋ ಮಾಡಕ್ಕೆ ಬಂದು ನೋಡವ್ರು ಸರ್ ಬೆಳಿಗ್ಗೆ.
ಏ- ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ ಎಲ್ಲ?
ಸರ್, ಇದು ಪೂರ್ವಕಾಲದಾನಿಂದ ಈ ದೇವಸ್ಥಾನ ಇದು ನಾವು ಇಲ್ಲಿ ಆ, ಮಾಡಿದ್ವಿ. ಇಲ್ಲಿ ಇದು ದನಿ ಧನುವಾದ ಅಂತೇಳಿ ಹನ್ಗಂತಾದ್ರು ಆ ಕಾಲದಾನಿಂದ ಏನೋ ಇಲ್ಲಿ ಇದು ಅಗದಿದ್ದಾರೆ ಸರ್.
ಅಂದ್ರೆ ಮುಂಚೆಯಿಂದ ಇಲ್ಲಿ ಏನೋ ನಿಧಿ ಇದೆ ಅಂತಂದ್ಬಿಟ್ಟಂತ ಒಂದು ವಾಡಿಕೆ ಮಾತಿದೆ.
ಹಾಂ ಹಾಂ ಇದೆ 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 ಸರ್.
ಸೊ ಅದನ್ನ ಕೇಳಿಸ್ಕೊಂಡು ಯಾರೋ ಮಾಡಿರ್ತಕ್ಕಂಥದ್ದ.
ಮಾಡಿದ್ದು, ಹ್ಞೂ ಹ್ಞೂ ಸರ್.
ಸೊ ಅದು ನಿಮ್ಮೂರವ್ರು ಯಾರಾದ್ರೂ ಇರ್ಬೋದಾ ಇದರಲ್ಲಿ?
ಸರ್, ನಮ್ಮೂರವ್ರೇನೋ ಇರ್ಬೋದೇನೋ ಸರ್, ನಮ್ಗೆ ಗೊತ್ತಿಲ್ಲ ಅಂತ ಆಡಳಿತ ಏನು ನಮ್ಗೆ ಗೊತ್ತಿಲ್ಲ, ಇರ್ಬೋದೇನೋ
ಯಾಕಂದ್ರೆ ವಾಡಿಕೆ ಮಾತು ನಿಮ್ಮೂರವ್ರಿಗೆ ಮಾತ್ರ ಅಂತಾನೆ ಗೊತ್ತಿರೋದು, ಪಕ್ಕದೂರವ್ರಿಗೆ ಗೊತ್ತು.
ಸರ್. ನಮ್ಮ ಕುಟುಂಬದವ್ರಕ ನಮ್ಕ ನಾವು ಆ ಕಾಲದಾನಿಂದ ನಮ್ಮ ಇದು ನಮ್ಮ ಪೂರ್ವಿಕದ್ದು ನಮ್ಮ ಮುತ್ತಾತನವ್ರ ಜಮೀನಿದು. ನಮ್ಮ ಮುತ್ತಾತನವ್ರ ತಾನಿಂದ ನಾವು ದೇವಸ್ಥಾನ ಇಲ್ಲಿ ಕಟ್ತೀವಿ. ಆವಾಗಿನಿಂದ ನಮ್ಗೆ ಅಂದಾಜು ಸರ್ ಹಿಂಗೆ ದೇವರು ಇಲ್ಲಿ ಅವನೇ ಅಂತೇಳಿ. ಹ್ಞೂ ಹಾಂ ಹಾಂ ಹ್ಞೂ ಸರ್, ಹ್ಞೂ ಸರ್.
ಇದು ನಿಧಿಗೋಸ್ಕರ ಮಾಡಿರೋದೇ ಅಂತ ಅನ್ಕೊಂತಿದ್ದೀರಾ?